ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅನ್ವಿತನ ಅಲ್ಲಿ ಹೊರಗೆ ಕಸ ಗುಡ್ಸ್ಕೊಂಡು ಒರೆಸ್ಕೊಂಡು ರಂಗೋಲಿ ಹಾಕಕ್ಕಂತಾಳ. ಇತ್ತೀಚೆಗಂತೂ ಹೆಚ್ಚು ಅನ್ವಿತನ ರಂಗೋಲಿ ಹಾಕೋದು. ಸೊ ಆಕಿನೂ ಈಗ ನನ್ನ ಜೋಡಿನ ಒಂದು ಸ್ವಲ್ಪ ಜಲ್ದಿನ ಎಬ್ಸಿರ್ತೀನಿ. ಅರವಿಂದನ ಎಬ್ಸಿ ಒಂದು ಹಾಫ್ ಆನ್ ಅವರ್ ಆಗಿಂದ ಅನ್ವಿತನ ಎಬ್ಸಿರ್ತೀನಿ. ಸೊ ಯಾಕಂದ್ರೆ ಅರವಿಂದು ಸ್ಕೂಲ್ ಫಸ್ಟ್ ಇರ್ತೈತಿ. ಸೊ ಒಂದೆಲ್ಲ ರುಟೀನ್ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಮುಗಿದಾದ್ಮ್ಯಾಗ ಅಕ್ಕಿನ ಎಬ್ಸಿರ್ತೀವಿ. ಸೊ ಎದ್ದು ಹೊರಗೆ ಎಲ್ಲ ಕಸ ಗುಡ್ಸ್ಕೊಂಡು ಒರೆಸ್ಕೊಂಡು ರಂಗೋಲಿ ಹಾಕ್ತಾಳೆ ಮತ್ತು ಮನೆಯೆಲ್ಲ ಕಸ ಗುಡಿಸ್ತಾಳೆ. ಸೊ ಈ ರೀತಿಯಾಗಿ ಆಕಿಂದು ರುಟೀನ್ ಎಲ್ಲ ಇರ್ತೈತಿ ಮಾರ್ನಿಂಗು. ಈಗ ನಾನು ಅರವಿಂದ್ಗೆ ನಾಷ್ಟ ಮಾಡ್ಸಕ್ಕಂತೀನಿ ನೋಡ್ರಿ. ಅವನು ಈಗ ಶೂ ಹಾಕ್ಕೊಳಕಂತಾನ.
ಓಕೆ ಫ್ರೆಂಡ್ಸ್, ಈಗ ಅರವಿಂದ್ ಸ್ಕೂಲ್ಗೆ ಹೋಗಿದ್ದಾಯ್ತು. ಸೊ ಈಗ ಪಲ್ಯ ಮಾಡಬೇಕು. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡಕ್ಕಂತೀನಿ. ಇಲ್ಲಿ ಬೆಂಡೆಕಾಯಿನೂ ಫ್ರೈ ಮಾಡ್ಕೊಂಡಿನಿ. ಒಗ್ಗರಣೆ ಹಾಕಕ್ಕೆ ಇಲ್ಲೇ ಎಣ್ಣೆ ಹಾಕಿಟ್ಟಿನಿ. ಹಂಗೆ ರೊಟ್ಟಿ ಮಾಡೋಕೆ ಜಿಗಿನೂ ಹಾಕಿಟ್ಟೆ ನೋಡ್ರಿ. ಅಲ್ಲಿ ಅನ್ವಿತನು ಕಸ ಗುಡ್ಸಾಕತ್ತಾಳ ನೋಡ್ರಿ, ಸ್ವಲ್ಪ ಕ್ಲೀನ್ ಮಾಡಕತ್ತಾಳ. ಸೊ ಹಸ್ಬೆಂಡ್ನು ಡ್ಯೂಟಿಗೆ ಹೋಗಕ್ಕೆ ರೆಡಿ ಹಾಕಂತಾರ. ಇನ್ನು ಬಾ ಅಂದ್ರೆ ಇನ್ನು ಇಪ್ಪತ್ತು ನಿಮಿಷ ಐತಿ. ಸೊ ಇಪ್ಪತ್ತು ನಿಮಿಷದಾಗ ಸೊ ಈ ಪಲ್ಯಕ್ಕೆ ಒಗ್ಗರಣೆ ಹಾಕಿ ಅವ್ರಿಗೆ ರೊಟ್ಟಿ ಮಾಡಿ ಕೊಡಬೇಕು. ಸೊ ಬರ್ರಿ ಮಾಡೋಣ ಅಂತ. ಸೊ ಓಕೆ ಫ್ರೆಂಡ್ಸ್, ನೋಡ್ರಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು ಅಂತಿರ್ಬೋದು. ಈ ಕಡೆ ಇವಾಗ ರೊಟ್ಟಿನೂ ಮಾಡೋಕೆ ಜಿಗ್ಗಿ ಹಾಕ್ಕೊಂಡಿನಲ್ಲ. ಸೊ ಅದ್ರಾಗ ಹಸ್ಬೆಂಡ್ ಪೂರ್ತಿ ಕಷ್ಟ ಒಂದು ಸ್ವಲ್ಪ ಜಿಗಿ ತೊಗೊಂಡು ನಾದ್ಕೊಂಡು ಮಾಡ್ತೀನಿ. ಈಗ ಎಲ್ಲನೂ ನಾದ್ಕೊಂತ ಕುಂತ್ರೆ ಟೈಮ್ ಹಿಡಿತೈತಿ ನಾದಕ್ಕೆ. ಸೊ ಹಂಗಾಗಿ ಈಗ ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ಗೆ ರೊಟ್ಟಿನೂ ರೆಡಿ ಆದವು. ಸೊ ಇದೊಂದು ರೊಟ್ಟಿ ಮಾಡಿಬಿಟ್ರೆ ಫಿನಿಶ್. ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು. ಈಗ ಅನ್ವಿತೆಗೆ ಲಂಚ್ ಬಾಕ್ಸ್ ರೆಡಿ ಮಾಡಕತ್ತೀನಿ ನೋಡ್ರಿ. ಆಕಿಗೂ ಎರಡು ರೊಟ್ಟಿ ಮಾಡಿದೆ. ಸೊ ಆಕಿನ ಪುರ್ತೇಕ ಎರಡು ರೊಟ್ಟಿ ಮಾಡೋಷ್ಟು ಅಷ್ಟ ಹಿಟ್ಟು ನಾದ್ಕೊಂಡು ಮಾಡಿದೆ. ಮತ್ತು ಇನ್ನು ಉಳ್ದಿದ್ದ ಹಿಟ್ಟು ಇಲ್ಲೇ ಐತೆ ನೋಡ್ರಿ. ಸೊ ಇದನ್ನ ಅನ್ವಿತಾ ಸ್ಕೂಲಿಗೆ ಹೋಗಿಂದ ಆಕಿನ ಕಳಿಸಿಂದ ಮಾಡ್ತೀನಿ. ಶಾರ್ಟ್ ಟಿಫಿನಿಗೆ ಪೇರೋನ್ ಹಾಕಿ ನೋಡೋಣ ಆಯ್ತು.
ಎಷ್ಟ?
ಎರಡು ಪೀಸ್.
ಬರೀ ಎಷ್ಟ?
ಮತ್ತು ಏನೇ ಎಷ್ಟು ಹಾಕ್ಬೇಕು? ಒಂದು ಇಡೀ ಹಣ್ಣು ಹಾಕ್ಲಿನ?
ಹಾ.
ಹಾಂ ಹ್ಞೂ ಬೇಡ, ಅವನು ತಲೆ ಬಸ್ತೀನಿ. ಇವತ್ತು ಯವ್ವ ಇವತ್ತು ಏನು ಚಂದ ಹಚ್ಕೊಂಡಿ, ಬಳ್ಳಿಲಿ ಹಚ್ಕೋಬೇಕು. ಅದೇನು ಇವತ್ತಿ ತಗೊಂಡು ಕೊರ್ಕೊಂಡಂಗೆ ಆಗೈತಲ್ಲ. ಈತ ನೋಡ್ರಿ ಫ್ರೆಂಡ್ಸ್, ಏನು ಚಂದ ಹಚ್ಕೊಂಡ ಇವತ್ತಿ ಅಂತೇಳಿ.
ನನ್ಗ ಹಚ್ಕೊಳಕ ಬರಂಗಿಲ್ಲ.
ಕೈ ಮ್ಯಾಗಾರ ಬರ್ಕೊಂಡು ಹನ್ನಿ ಮ್ಯಾಗ ಹಚ್ಕೋಬೇಕು. ಅದೇನೋ ಒಂದ್ಸರ ಸರಿ ಕನವಲ್ದು ನಡಿ. ನೀನಂತೆಲ್ಲ ಬರೋದು ಅದ್ರ ಅಮ್ಮ ಎಲ್ಲೋಗೈತನ. ಬಾ ಬಾ ಬಾ. ಎಷ್ಟು ಕ್ಯೂಟ್ ಆಗೈತೆ ನೋಡ್ರಿ ನಾಯಿ ಮರಿ. ಫ್ರೆಂಡ್ಸ್, ಇವಾಗ ಅನ್ವಿತನ ಸ್ಕೂಲ್ ಬಸ್ವರೆಗೂ ಬಿಟ್ಟು ಬರಕಂತ ಹೊಂಟೇನೆ.
ಅದು ನಾಯಿ ಎಷ್ಟು ಮಸ್ತ್ ಐತ್ಲ.
Blackish.
After long term ಆಗಿಂದ ಅನ್ವಿತಾ ಇವತ್ತ ಸ್ಕೂಲಿಗೆ ಹೊಂಟಾಳ. ಆ್ಯಕ್ಚುಲಿ ಇವತ್ತು ಒಲ್ಲೆ ಅನ್ನಕಂತಿದ್ಲು, ನಾವು ಫೋರ್ಸ್ ಮಾಡಿ ಕಳ್ಸಕತ್ತೀವಿ. ಓಕೆ ಫ್ರೆಂಡ್ಸ್, ಈಗ ಅನ್ವಿತನ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ ಸ್ಕೂಲ್ ಬಸ್ಗೆ. ಆಕಿನೂ ಹೋಗಂಗಿಲ್ಲ ಅನ್ನಕತ್ತಿದ್ಲು ಇವತ್ತು ಸ್ಕೂಲ್ಗೆ, ಒಲ್ಲೆ ಇವತ್ತು ಒಂದಿನ, ನಾಳಿಂದ ಹೊಕ್ಕಿನಿ ಅಂತೇಳಿ. ಅಂದ್ರೆ ಇಷ್ಟು ದಿನ ಎರಡು ತಿಂಗಳವರೆಗೂ ಸ್ಕೂಲಿಗೆ ಕಳ್ಸಿಲ್ಲಲ್ಲ, ಸೊ ಹಾಗಾಗಿ ಇವತ್ತು ಒಮ್ಮಿದಮ್ಗೆ ಸ್ಕೂಲಿಗೆ ಹೋಗೋದಂದ್ರೆ ಏನೋ ಒಂದು ರೀತಿ ಮನ್ಸು ಇದಾಗ್ತೈತಿ. ಸ್ಕೂಲ್ನಾಗ ಟೀಚರೆಲ್ಲ ಏನು ಹೇಳ್ತಾರೋ ಏನೋ ಅಂತೇಳಿ. ಮತ್ತು ಟೂ ಮಂತ್ಸ್ವರೆಗೂ ಏನು ನೋಟ್ಸ್ ಎಲ್ಲ ಏನು ಬರ್ದಿರಂಗಿಲ್ಲ, ಎಲ್ಲ ಇನ್ಕಂಪ್ಲೀಟ್ ಇರ್ತೈತಿ. ಹೆಂಗೆ ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ಮತ್ತು ಫೈನಲ್ ಎಕ್ಸಾಮ್ ಬರ್ತಾವೆ ಆಕಿನ ಸ್ಕೂಲಿನ. ಎಷ್ಟಾಗ್ತೈತಿ ಅಷ್ಟು ಬರೀ ಅಂತಂದು ಹೇಳೈತಿ. ಸೊ ನಾನು ಒಂದು ಸ್ವಲ್ಪ ನೋಟ್ಸ್ ಏನಾದ್ರು ಕೊಟ್ರೆ ನಾನು ಒಂದು ಸ್ವಲ್ಪ ಬರೆದು ಕೊಡೋಣ ಅಂತ ಅಂದ್ಕೊಂಡಿನಿ, ನೋಡ್ಬೇಕು ಏನೇನು ಆಕೈತಿ ಅಂತೇಳಿ. ಅಂದ್ರೆ ವೀಕ್ಲಿ ಟೂ ಡೇ ಅಥವಾ ತ್ರೀ ಡೇ ಹಿಂಗೆ ಸ್ಕೂಲಿಗೆ ಕಳಿಸ್ತಿದ್ವಿ ಮೊದಲು. ಸ್ಕೂಲಿಗೆ ಹೋದಾಗ ಮತ್ತು ಒಂದೇ ಒಂದ್ಸಲ ಒಂದೊಂದು ದಿನ ಎರಡು ದಿನ ಗ್ಯಾಪ್ ಮಾಡಿ ಹೋದಾಗ ಮತ್ತು ನೋಟ್ಸ್ ಎಲ್ಲ ಇನ್ಕಂಪ್ಲೀಟ್ ಇರ್ತೈತಲ್ಲ, ಸೊ ಅಲ್ಲಿ ಟೀಚರ್ಸ್ ಎಲ್ಲ ಕೇಳೋರು, ಆಕೆ ಏನೋ ಒಂದು ರೀತಿ ಟಾರ್ಚರ್ ಆಗೋದದು. ಯಾ ಅಂದರೆ ಯಾವ್ದಂತ ಮಾಡೋದಕ್ಕೆ ಈ ಕಡೆ ಕೋಚಿಂಗ್ ಕ್ಲಾಸ್ ಹಾಕಿವಲ್ಲ ಅದನ್ನ ಸ್ಟಡಿ ಮಾಡೋದ ಸ್ಕೂಲ್ ಇದ ಅಂತ ಹೇಳ್ಬಿಟ್ಟು. ಸೊ ಸ್ಕೂಲ್ ಬಿಡಿಸಿದ್ವಿ ಒಂದು ಟೂ ಮಂತ್ಸ್, ಪರ್ಮಿಷನು ಕೇಳಿದ್ವಿ. ನೋಟ್ಸ್ ಎಲ್ಲ ಇನ್ಕಂಪ್ಲೀಟ್ ಅದಾವ, ಹೆಂಗೆ ಹೆಂಗೆ ಮಾಡ್ತಾಳೆ ಏನೋ ಗೊತ್ತಿಲ್ಲ. ಸ್ಕೂಲಿಗೆ ಹೋಗಂಗಿಲ್ಲ ಅಂದ್ಕೂಡಲೇ ನಾವು ಓಕೆ ಅಂಥೇಳಿ ಸ್ಕೂಲ್ ಬಿಡಿಸಿದ್ರೆ ಮತ್ತು ಅದ ರೂಢಿ ಬೀಳ್ತೈತಿ ಅಂತೇಳಿ ಮತ್ತೆ ಹೆಂಗೋ ಮಾಡಿ ಒಟ್ಟಿನಲ್ಲಿ ಹೇಳಿ ಕನ್ವಿನ್ಸ್ ಮಾಡಿ ಸ್ಕೂಲ್ಗೆ ಕಳಿಸೀವಿ. ಮಕ್ಕಳನ್ನ ಯಾವತ್ತು ನಾವು ಹೇಳ್ದಂಗೆ ಕೇಳೋ ರೀತಿ ಬೆಳೆಸ್ಬೇಕು, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬೆಳೆಸಿದ್ರ ಸೊ ಅದ ರೂಢಿ ಬೀಳ್ತೈತಿ ಮುಂದೂ. ಸೊ ಆದಷ್ಟು ಪೇರೆಂಟ್ಸ್ ಹೇಳ್ದಂಗೆ ಮಕ್ಕಳು ಕೇಳೋ ರೀತಿ ಬೆಳೆಸ್ಬೇಕು ಸಣ್ಣವ್ರು ಇರೋವಾಗಿಂದನೇ. ಅಂದ್ರೆ ಅವರು ಮುಂದೆ ನಾವು ಹೇಳ್ದಂಗೆ ಕೇಳ್ತಾರ ಅನ್ನೋದು ಒಂದು ಸಣ್ಣ ಹೋಪ್ ಇರ್ತೈತಿ. ಮಕ್ಕಳು ಹೇಳ್ದಂಗೆ ಕೇಳೇಬಾರ್ದು ಅಂತ ಅಲ್ಲ, ಮಕ್ಕಳು ಹೇಳ್ದಂಗೂ ಕೆಲವೊಂದು ಕೇಳಬೇಕು. ಮತ್ತು ಅವ್ರಿಗೂ ಅನ್ನಿಸ್ತೈತೆ, ಆಮೇಲೆ ಫೀಲ್ ಮಾಡ್ಕೊಂತಾರ, ನಾವು ಹೇಳಿದ ದಿನಕ್ಕೆ ಕೇಳಂಗನ ಇಲ್ಲ ನಮ್ಮ ಮಮ್ಮಿ ಪಪ್ಪ ಅಂತೇಳಿ. ಕೆಲವೊಂದು ಕೇಳಬೇಕು, ಯಾವ್ಯಾವ ಅದು ಟಾಪಿಕ್ ಮೇಲೆ ಡಿಪೆಂಡ್ ಆಗ್ತೈತಿ ಯಾವ ವಿಷಯ ಏನು ಅಂತೇಳಿ. ಮತ್ತು ಇನ್ನೊಂದೇನಂದ್ರೆ ಫಸ್ಟು ಅನ್ವಿತಾ ಸ್ಕೂಲಿಗೆ ಹೋಗಂಗಿಲ್ಲ ಅಂತೇಳಿ ಅವ್ರ ಪಪ್ಪನ ಹತ್ರ ಹೇಳಿದಾಳ. ಸೊ ಅವ್ರ ಪಪ್ಪ ಮತ್ತು ಸ್ಕೂಲಿಗೆ ಹೋಗಬೇಕು ಅಂತೇಳಿ ಹೇಳಿದ್ರೆ ಮತ್ತೆ ಎಕ್ಸಾಮ್ ಹೆಂಗೆ ಮಾಡ್ತಾಳೋ ಏನೋ ಅಂತೇಳ್ಬಿಟ್ಟು ಆಗಿಂದ ಟೈಮ್ಗೆ ಆಕೆಗೆ ಸಮಾಧಾನ ಮಾಡಿದ್ರು. ಓಕೆ ಸ್ಕೂಲಿಗೆ ಹೋಗೋದು ಬೇಡ, ನಾಳೆ ಮನ್ಯಾಗ ಇರೋ ಅಂತಂದು ಹೇಳಿದಾರ. ಸೊ ನನ್ನ ಹತ್ರ ಹೇಳಿದ್ಲು, ಇಲ್ಲ ನೀ ಸ್ಕೂಲಿಗೆ ಹೋಗಬೇಕು, ನೀ ಸ್ಕೂಲೆಲ್ಲ ಹಂಗೆಲ್ಲ ರಜಾ ಮಾಡುವಂಗಿಲ್ಲ ಅಂತಂದು ಹೇಳಿದೆ. ಸೊ ನೋಡ್ರಿ, ಅಂದ್ರ ಅಕ್ಕಿದ ಮೈಂಡ್ ಒಳಗೆ ಏನ್ ಥಾಟ್ ಅಂದ್ರ ಅವ್ರ ಪಪ್ಪ ಏನೇ ಹೇಳಿದ್ರು ಕೇಳ್ತಾರ ಅವರು, ಇಲ್ಲ ಅನ್ನಂಗಿಲ್ಲ ಅವ್ರು ಅವ್ರ ಮಕ್ಕಳಿಗೆ. ಅಂದ್ರ ಹಸ್ಬೆಂಡ್ ಏನಂದ್ರ ಇಬ್ರು ಸ್ಟ್ರಿಕ್ ಇರೋದ್ ಬೇಡ ಮಕ್ಕಳಿಗೆ, ಇದು ಆಗ್ತಾರ. ಸೊ ಒಬ್ರು ಮುದ್ದು ಮಾಡೋಣ, ಒಬ್ರು ಸ್ಟ್ರಿಕ್ ಮಾಡೋಣ ಅಂತೇಳಿ ಈ ಥರ. ನಾನು ಸ್ವಲ್ಪ ಸ್ಟ್ರಿಕ್, ಅವ್ರು ಸ್ವಲ್ಪ ಜೋರು ಮಾಡ್ತೀನಿ, ಅವ್ರು ಹೇಳ್ದಂಗೆಲ್ಲ ಕೇಳಲ್ಲ, ಅವ್ರನ್ನ ನಾನು ನಾ ಹೇಳ್ದಂಗೆ ಅವ್ರು ಕೇಳಬೇಕು. ಸೊ ಆ ರೀತಿ. ಸೊ ಹಾಗಾಗಿ ಮಕ್ಕಳು ಹೇಳ್ದಂಗೆ ಅವ್ರ ಪಪ್ಪ ಕೇಳ್ತಾರಲ್ಲ, ಏನೇ ವಿಷಯ ಇರಲಿ ಫಸ್ಟ್ ಅವ್ರ ಪಪ್ಪನ ಹತ್ರ ಹೇಳ್ತಾರ, ನೆಕ್ಸ್ಟ್ ಆಮೇಲೆ ನನಗೆ ವಿಷಯ ಗೊತ್ತಾಗತ್ತದ. ಸೊ ಈ ಥರ ಮಾಡ್ತಾರೆ ನೋಡ್ರಿ ಮಕ್ಕಳು. ಹೆಂಗೋ ಒಟ್ನಲ್ಲಿ ಮಾಡಿ ಸ್ಕೂಲಿಗೆ ಕಳ್ಸೇನಿ. ಹೆಂಗೋ ಹೋದ್ಲು ಒಟ್ಟಿನಲ್ಲಿ, ಏನು ರಜೆ ಏನು ಮಾಡಿಸ್ಲಿಲ್ಲ. ಇನ್ನು ಎಲ್ಲರೂ ಹೋದ್ರು ಫ್ರೆಂಡ್ಸ್. ಇವಾಗ ನಮಗೊಂದು ಸ್ವಲ್ಪ ಸಮಾಧಾನ, ಸ್ವಲ್ಪ ರಿಲ್ಯಾಕ್ಸ್ ಮೂಡು. ಇನ್ನು ಇನ್ಮ್ಯಾಗ ಗಂಜಿ ಕುಡಿಬೇಕು, ರೊಟ್ಟಿ ಮಾಡಬೇಕು. ಇನ್ನು ಒಂದು ಒಬ್ಬ ರೊಟ್ಟಿ ಐತಿ, ಪಲ್ಯ ಎಲ್ಲ ಆಗೈತಿ, ನಾಷ್ಟನೂ ಎಲ್ಲ ಮಾಡಿ ರೆಡಿ ಮಾಡೇನಿ. ಸಾಂಬಾರು ಒಂದು ಏನು ಮಾಡಬೇಕು ಅದೊಂದು ಅದೊಂದು ಯೋಚನೆ ಮಾಡಾಕತ್ತೀನಿ. ದಿನ ಒಂದಕ್ಕೂ ಏನು ಸಾಂಬಾರು ಮಾಡೋದು, ಏನು ಪಲ್ಯ ಮಾಡೋದು, ಏನು ನಾಷ್ಟ ಮಾಡೋದು, ಇದು ಇದೊಂದು ನಮಗೆ ಹೆಣ್ಮಕ್ಳಿಗೆ ದೊಡ್ಡ ಟೆನ್ಷನ್ನು. ಬರ್ರಿ ಇನ್ನು ಹೆಂಗೆ ಹೋಗುತ್ತಾ ವ್ಲಾಗ್ ನೋಡೋಣಂತ.
ನನ್ನ ಫೇವ್ರೇಟ್ ಪಲ್ಯ.
ನಿನ್ನ ಫೇವ್ರೇಟ್ ಪಲ್ಯ ಹ್ಞೂ ಹಾಂ ಮಾಡು ನೋಡ್ರಿ. ಅರವಿಂದ್ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಈ ರೊಟ್ಟಿ ಇವಾಗ ತಿನ್ನಾಕಂತ ಕೊಟ್ರೆ ಒಂದು ತಾಸು ಯಾಕೆ ಎರಡು ತಾಸು ತನಕ ತಿಂತಾನ. ಸೊ ಅದಕ್ಕೆ ನಾನು ತಿನ್ನಿಸ್ಬಿಡೋಣ ಅಂಥೇಳಿ ತಿನ್ಸಕತ್ತೀನಿ ನೋಡ್ರಿ.
ಎಲ್ಲಿ ಹೋಗ್ತದ?
ಸೊ ಫ್ರೆಂಡ್ಸ್, ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ಎಲ್ಲರದು ಟೀ ಕಾಫಿ ಎಲ್ಲ ಆಯ್ತಾ? ಸೊ ಆಗಿರ್ಬೋದು ಅಂತ ಅನ್ಕೊಂತೀನಿ. ಅನ್ವಿತನು ಸ್ಕೂಲಿಂದ ಬಂದು ಆಕಿನೂ ಫ್ರೆಶ್ ಅಪ್ ಆಗಿ ಸೊ ಊಟ ಅದು ಮಾಡಿಕೊಂಡು ಕೆಳಗೆ ಆಟಾಡಕ್ಕೆ ಹೋಗ್ಯಾಳ. ಅರುಣನು ಹೋಗ್ಯಾನ ಕೆಳಗೆ ಆಟಾಡಕ್ಕೆ. ಸೊ ಈಗ ಈ ವ್ಲಾಗ್ನಾಗ ಒಂದಷ್ಟು ಕಮೆಂಟ್ಸ್ಗಳಿಗೆ ಆನ್ಸರ್ ಮಾಡೋಣ ಅಂತ ಅನ್ಕೊಂಡಿನಿ. ಒಂದಷ್ಟು ಕಮೆಂಟ್ಗಳಂತ ಅಂದ್ರೆ ಒಂದ comment, so repeat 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 ಸುಮಾರು ವ್ಯೂವರ್ಸು ಕೇಳಿದಾರ. ಸೊ ಏನು ಕ್ವಶನ್ ಅಂತ ಅಂದ್ರೆ, ರೀಸೆಂಟ್ ಅಕ್ಕಾರ ತಂಗಿ ಬಂದಿದ್ಲಲ್ಲ ಇಲ್ಲಿ ಬೆಳಗಾವಿಗೆ, ಸೊ ಆ ಆ ಕಮೆಂಟ್ ಆ ವ್ಲಾಗ್ ಒಳಗೂ ಸುಮಾರು ವ್ಯೂವರ್ಸ್ ಕಮೆಂಟ್ ಮಾಡಿ ಕೇಳ್ಯಾರ, ನಿಮ್ಮ ತಂಗಿ Hairs ಎಷ್ಟು ಚಲೋ ಅದಾವಲ್ಲ, ಎಷ್ಟು ಮಸ್ತ್ ಅದಾವಲ್ಲ, ಏನು ಹೇರ್ ಆಯಿಲ್ ಯೂಸ್ ಮಾಡ್ತಾರ, ಏನು ಶಾಂಪು ಯೂಸ್ ಮಾಡ್ತಾರ, ಹೆಂಗ್ ಹೇರ್ ಕೇರ್ ಮಾಡ್ಕೊಂತಾರ, ಪ್ಲೀಸ್ ಹೇಳಿ ಅಕ್ಕ ಹೇಳಿ ಅಕ್ಕ ಹೇಳಿ ಅಕ್ಕ ಅಂತೇಳಿ. ಸೊ ಇವಾಗ ಅಂತ ಅಲ್ಲ, ಸ್ಟಾರ್ಟಿಂಗ್ ನಾನು ಯಾವಾಗ ವ್ಲಾಗ್ ಸ್ಟಾರ್ಟ್ ಮಾಡಿನೋ ಸೊ ಅವಾಗಿಂದ ಕೇಳ್ಕೊಂತಾನ ಅದಾರ ವ್ಯೂವರ್ಸ್. ಸೊ ಇವತ್ತಿನ ವ್ಲಾಗ್ ಒಳಗೆ ಅದ್ರ ಬಗ್ಗೆ ಯಾಕ ಹೇಳ್ಬಾರ್ದು ಅಂತೇಳಿ ಅನ್ನಿಸ್ತು. ಹಂಗಾಗಿ ಇವತ್ತಿನ ವ್ಲಾಗ್ ಒಳಗ ಹೇಳ್ತೀನಿ, ತಂಗಿ ಯಾವ ಶಾಂಪು ಯೂಸ್ ಮಾಡ್ತಾಳ, ಯಾವ ಹೇರ್ ಆಯಿಲ್ ಯೂಸ್ ಮಾಡ್ತಾಳ, ಆಕಿ ಯಾವ ತರ ಹೇರ್ ಕೇರ್ ಮಾಡ್ಕೊಂತಾಳ ಅಂತೇಳಿ. ನಿಜ ಹೇಳ್ಬೇಕು ಅಂತಂದ್ರ ಆಕಿ ನಾರ್ಮಲ್ ಆಗಿ ಯಾವ ತರ ಎಲ್ಲರೂ ಹೇರ್ ಕೇರ್ ಮಾಡ್ಕೊಂತಾರೋ ಆಕಿನೂ ಹಂಗ ಹೇರ್ ಕೇರ್ ಮಾಡ್ಕೊಂತಾಳ. ಹಂಗ ಹೇಳಕ್ ಹೋದ್ರ ಸ್ವಲ್ಪ ನೆಗ್ಲೆಕ್ಟ್ನು ಮಾಡ್ತಾಳ, ತೀರಾ ಅತಿಯಾಗಿ ಹೇರ್ ಕೇರ್ ಮಾಡಂಗಿಲ್ಲ. ಮಾಮೂಲಿಯಾಗಿ ಎಲ್ಲರೂ ಹೇರ್ಗೆ ತರ ಹೇರ್ಗೆ ಆಯಿಲ್ ಅಪ್ಲೈ ಮಾಡ್ತಾರೋ ಆಕಿನೂ ಹಂಗ ಅಪ್ಲೈ ಮಾಡ್ತಾಳ. ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾಳ. ಮತ್ತು ಶಾಂಪೂ ಬಂದು ಒನ್ ಟೈಮ್ ಯಾವಾಗ ನೋಡಿದಾಗ ಮೀರಾ ಶಾಂಪೂ ಯೂಸ್ ಮಾಡ್ತಿದ್ಲು. ಇನ್ನೊಮ್ಮೆ ಇವಾಗ ರೀಸೆಂಟಾಗಿ ನೋಡಿದಾಗ, ರೀಸೆಂಟಾಗಿ ಅಂತಂದ್ರೆ ಇವಾಗ ಒಂದು ತ್ರೀ ಫೋರ್ ಇಯರ್ಸಿಂದ ಒಂದು ಕಾರ್ತಿಕ ಶಾಂಪೂ ಯೂಸ್ ಮಾಡಾಕಂತಾಳ.
So Karthika shampoo, Meera shampoo, ಇದೇ ಶಾಂಪು ಅಂತೇಳಿ ಒಂದಕ್ಕೆ ಫಿಕ್ಸ್ ಆಗಿಲ್ಲ ಆಕಿ. ಸೊ ಸುಮಾರು ಶಾಂಪೂಗಳನ್ನ ಯೂಸ್ ಮಾಡ್ತಾಳ. ನಾನಿನ್ನು ಒಂದೇ ಶಾಂಪೂಗೆ ಫಿಕ್ಸ್ ಆಗ್ತೀನಿ. ಮತ್ತು ಇದೇ ಥರ ಹೇರ್ ಆಯಿಲ್ ಅಪ್ಲೈ ಮಾಡಬೇಕು, ಹಿಂಗೆ ಹೇರ್ ವಾಶ್ ಮಾಡಬೇಕು, ಸೊ ಇದೇ ಥರನ ಹೇರ್ ಕೇರ್ ಮಾಡಬೇಕು ಅಂತೇಳಿ ನಾನಿನ್ನೂ ಫಾಲೋ ಮಾಡ್ತೀನಿ ಭಾಳಷ್ಟು. ಸೊ ಅಕ್ಕಿ ಹಂಗೆಲ್ಲ ಹೇರ್ ಕೇರ್ ಎಲ್ಲ ಭಾಳ ಮಾಡಂಗಿಲ್ಲ. ಸೊ ಹಂಗೆ ಹೇಳಕ್ ಹೋದ್ರ ಆಕಿನ ಇನ್ನೂ ಹೇರ್ ಕೇರ್ ಕಮ್ಮಿ ಮಾಡೋದು, ನಾನು ಇನ್ನೂ ಜಾಸ್ತಿ ಮಾಡ್ತೀನಿ. ಮೊದ್ಲಿನ್ನೂ ಹೇರ್ಸ್ ಆಕಿನಿನ್ನೂ ಇನ್ನೂ ಮಸ್ತಾಗಿದ್ವು ಮೊದಲು, ಮದ್ವೆಗಿಂತ ಮೊದಲು. ಸೊ ಆ ಪಿಕ್ ಏನಾದ್ರೂ ಇತ್ತಂದ್ರೆ ಸೈಡಲ್ಲಿ ಈ ಕಡೆ ಹಾಕಿರ್ತೀನಿ ನೋಡಕ್ಕಂತ್ರೆ. ಅಂದ್ರೆ ಇನ್ನೂ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಮಸ್ತಿದ್ವು. ಸೊ ಈಗ ಸ್ವಲ್ಪ ಹೇರ್ ಫಾಲ್ ಎಲ್ಲ ಆಗಿ ಸ್ವಲ್ಪ ಹೇರ್ ಎಲ್ಲ ಸಣ್ಣ ಆಗಿದಾವೆ. ಜಡೆ ಹಾಕಿದ್ರೆ ಫುಲ್ ಸಣ್ಣ ಆಗ್ಯಾವಕ್ಕ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತಿರ್ತಾಳ. ಅಂದ್ರೆ ನಾನಿನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಆಕಿ ಇನ್ನೂ ಮಸ್ತಾಗಿದ್ವು ಹೇರ್ಸು, ದಪ್ಪಕ್ಕೆ ಎಷ್ಟು ಚೆನ್ನಾಗಿದ್ವು. ಇವಾಗೂ ಆ ಓಲ್ಡ್ ಫೋಟೋಸ್ ಎಲ್ಲ ನೋಡಿದಾಗ ಎಷ್ಟು ಮಸ್ತ್ ಅದಾವ ನೋಡಕ ನನ್ನ ಹೇರ್ಸ್ ಅವಾಗ. ಇವಾಗ ನೋಡಿ ಎಷ್ಟೆಲ್ಲ ಉದ್ರಿ ಇಷ್ಟೇ ಎಷ್ಟು ಆಗ್ಬಿಟ್ಟವು ಅಂತೇಳಿ ನಾನ ಹೇಳ್ತೀನಿ. ಹೇರ್ಸ್ ಭಾಳ ಕೆಳಗೆಲ್ಲ ಭಾಳ ಲಾಸ್ ಆಗ್ಬಿಟ್ಟವು ಹೇರ್ಸು. ಮೇಲೆ ಜಡೆ ಹಾಕಿದಾಗ ದಪ್ಪ ಇರ್ತೈತಿ, ಕೆಳಗ ಸಣ್ಣ ಇರ್ತೈತಿ, ಸ್ವಲ್ಪ ಕಟ್ಟಾದ್ರೂ ಮಾಡ್ಕೊ ಅಂತೇಳಿ. ಅದಕ್ಕೆ ಕಟ್ ಮಾಡಕ್ ಮನ್ಸನ ಆಗಲ್ಲ. ಈಗ ಮನ್ ಬಂದಿದ್ಲಲ್ಲ ಇಲ್ಲಿ ಬೆಳಗಾವಿಗೆ, ಸೊ ಆಗಾರ ಹೇಳಿದೆ ಕಟ್ ಮಾಡ್ಕೋ, ಭಾಳ ಸಣ್ಣ ಆಗೈತಿ ಕೆಳಗ್ ಜಡೆ, ಚಂದ ಕಾಣಂಗಿಲ್ಲ ಜಡೆ ನೋಡಾಕ ಅಂತೇಳಿ ಕಟ್ ಮಾಡ್ಕೊಂತೀನಿ ಅಂತ ಹೇಳ್ಯಾಳ. ಏನ್ ಮಾಡ್ತಾಳ ಏನೋ ಗೊತ್ತಿಲ್ಲ. ಅಂದ್ರೆ ಕಟ್ ಮಾಡ್ಕೊಂಡ್ರೆ ಮತ್ತ ಹೇರ್ಸ್ ಗ್ರೋತ್ ಆಗ್ತಾವು, ಅಷ್ಟಾದ್ ಬಿಟ್ರೆ ಹೇರ್ಸ್ ಗ್ರೋತನ ಆಗಂಗಿಲ್ಲ, ಮತ್ತ ಹೇರ್ಸ್ನು ಬೆಳೆಯೋದೂ ಇಲ್ಲ. ಕಟ್ ಮಾಡ್ಕೊಂತೀನಿ ಅಂದ, ಏನೇನ್ ಮಾಡ್ತಾಳ ಏನೋ ಗೊತ್ತಿಲ್ಲ. ಸೊ ಇಷ್ಟ ನೋಡ್ರಿ, ಆಕಿ ಆಯಿಲ್ ಬಂದು ಯೂಸ್ ಮಾಡೋದು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾಳ, ಮತ್ತು ಶಾಂಪೂ ಬಂದು ಇವಾಗ ಪ್ರೆಸೆಂಟ್ ಕಾರ್ತಿಕ ಯೂಸ್ ಮಾಡ್ತಾಳ. ಒಂದಕ್ಕ ಅಂತಂತೂ ಆಕಿ ಫಿಕ್ಸ್ ಆಗಂಗಿಲ್ಲ ಹೇಳ್ಬೇಕಂದ್ರೆ. ಇಲ್ಲಿ ಬೆಳಗಾವಿಗೆ ಬಂದಾಗುನು ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ ಸೊ ಅದನ್ನ ಹಚ್ಕೊಂಡು ಬಡದ್ ಬಿಡ್ತಾಳ. ಇದ ಬೇಕು ಅದ ಶಾಂಪು ಯೂಸ್ ಮಾಡಬೇಕು ಅಂತ ಹೇಳಿ ಇದು ಮಾಡಂಗಿಲ್ಲ ಆಕಿ. ಇನ್ನು ಹೇರ್ ಕೇರ್ ಬಂದು ನಾನಿನ್ನು ವಾರದಾಗ ಒನ್ ಟೈಮ್ ಆದ್ರೂ ನಾನು ತಲೆಗೆ ಚೆನ್ನಾಗಿ ಆಯಿಲ್ ಮಸಾಜ್ ಎಲ್ಲ ಮಾಡ್ಕೊಂತೀನಿ. ಅಕ್ಕಿ ಅದನ್ನು ಮಾಡಂಗಿಲ್ಲ. ಎಲ್ಲರಿಗೂ ಒಂದೇ ತರ ಹೇರ್ಸ್ ಅಂತೂ ಇರಂಗಿಲ್ಲ. ಕೆಲವ್ರಿಗೆ ದೇವರು ಗಾಡ್ ಗಿಫ್ಟ್ ಆಗಿ ಕೊಟ್ಟಿರ್ತಾರ, ಅವರ ದೇಹದ ಪ್ರಕೃತಿ ಅದು. ಅವ್ರೇನು ಹೇರ್ ಕೇರ್ ಮಾಡಿಲ್ಲ ಅಂದ್ರೆ ಅವ್ರ ಹೇರ್ಸ್ ಚಲೋನ ಇರ್ತಾವು. ಇನ್ನ ಕೆಲವ್ರಿಗೆ ಹೇರ್ನ ಎಷ್ಟು ಕೇರ್ ಮಾಡ್ತಾರ ಆದ್ರೂ ಹೇರ್ಸ್ ಚಲೋ ಇರಂಗಿಲ್ಲ. ಎಲ್ಲರಿಗೂ ಒಂದೇ ತರ ಹೇರ್ಸ್ ಅಂತೂ ಇರಂಗಿಲ್ಲ. ಕೆಲವ್ರಿಗೆ ದಪ್ಪ ಇರ್ತಾವು, ಕೆಲವ್ರಿಗೆ ಸಣ್ಣ ಇರ್ತಾವು, ಕೆಲವ್ರಿಗೆ ಗಿಡ್ಡ ಇರ್ತಾವ, ಕೆಲವ್ರಿಗೆ ಫುಲ್ಲು ಲಾಂಗ್ ಹೇರ್ಸ್ ಇರ್ತಾವು, ಇನ್ನ ಕೆಲವ್ರಿಗೆ ಗುಂಗುರು ಕೂದಲು ಇರ್ತಾವ, ಕೆಲವ್ರಿಗೆ ಫುಲ್ ಸ್ಮೂತ್ ಹೇರ್ಸ್ ಇರ್ತಾವು. ಸೊ ಒಂದೇ ತರ ಹೇರ್ಸ್ ಅಂತೂ ಇರಂಗಿಲ್ಲ. ಆದ್ರೆ ಎಲ್ಲರಿಗೂ ಆಲ್ಮೋಸ್ಟ್ ಹೇರ್ ಫಾಲ್ ಅಂತೂ ಆಗ್ತಾವು. ನಮ್ದು ಎಷ್ಟು ಪರ್ಸೆಂಟ್ ಹೇರ್ಸ್ ಹೇರ್ಸ್ ಫಾಲ್ಸ್ ಆಗ್ತಾವ, ಸೊ ಅದ್ರ ಎರಡು ಪರ್ಸೆಂಟ್ ಅಷ್ಟು ನಮ್ಮ ಹೇರ್ಸ್ ಬರ್ತಾ ಇರ್ತಾವಂತ. ಸೊ ನಾನು ಒಬ್ರು ಡಾಕ್ಟರ್ ಹೇಳಿರೋದನ್ನ ಕೇಳಿರೋದು, ಅದಕ್ಕೆ ಹೆಚ್ಚು ಟೆನ್ಷನ್ ಅಂತೂ ಮಾಡ್ಕೊಳ್ಳೋದು ಬೇಡ ಅಂತ ಅನ್ಕೊಂತೀನಿ. ನಾನು ಹೇರ್ ಫಾಲ್ ಆದಾಗ ನಾನು ಟೆನ್ಷನ್ ಮಾಡ್ಕೊಂತೀನಿ. ನನ್ನ ಹೇರ್ಸ್ ಯಾವ ತರ ಅಂತ ಅಂದ್ರೆ ವರ್ಷದಲ್ಲಿ ಆರು ತಿಂಗಳು ಹೇರ್ ಫಾಲ್ ಚೆನ್ನಾಗಿ ಹೇರ್ ಫಾಲ್ ಆಗ್ತಾವು, ಇನ್ನು ಆರು ತಿಂಗಳು ಹೇರ್ ಫಾಲ್ಸ್ ಅಷ್ಟಕ್ಕಷ್ಟೇ ಆಗ್ತಾವು. ಸೊ ನಾನು ಅಬ್ಸರ್ವ್ ಮಾಡಿರೋದಿದು. ನಾನು ಯಾವ ತರ ಹೇರ್ ಕೇರ್ ಮಾಡ್ಕೊಂತೀನಿ ಅಂತಂದ್ರೆ ವೀಕ್ಲಿ ಒನ್ ಟೈಮ್ ಆದ್ರೂ ತಲೆಗೆ ಹೇರ್ ಆಯಿಲ್ ಮಾಡ್ಕೊಂತೀನಿ ಚೆನ್ನಾಗಿ. ಆದ್ರೆ ಟೂ ಟೈಮು ಟೂ ಟೈಮ್ ಆಗೋದು ಅಸಾಧ್ಯ, ಯಾವಾಗ ಒಂದೊಂದು ಟೈಮ್ ಮಾಡ್ಕೊತೀನಿ. ಸೊ ಚೆನ್ನಾಗಿ ಹೇರ್ ಆಯಿಲ್ ಎಷ್ಟು ನಾವು ಮಾಡ್ಕೊತೀವೋ ತಲೆಗೆ, ಸೊ ಅಷ್ಟು ನಮ್ಮ ಹೇರ್ಸು ಚೆನ್ನಾಗಿರ್ತಾವೆ ಹೆಲ್ದಿಯಾಗಿ. ನಾವು ಹೇರ್ ಆಯಿಲ್ ಮಾಡ್ಕೊಂಡಾಗ ಚೆನ್ನಾಗಿ ಹಾಕಿ ತಿಕ್ಕೋದಲ್ಲ, ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೋಬೇಕು. ಈ ಥರ ಬೆರಳಲ್ಲಿ ಉಗುರು ತಾಗಬಾರ್ದು ನಮ್ಮ ಸ್ಕ್ಯಾಲ್ಪ್ಗೆ. ಸೊ ಆ ಥರ ಮಸಾಜ್ ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದು ಶಾಂಪು ಯಾವ್ದು ಯೂಸ್ ಮಾಡ್ತೀನಿ ಅಂತಂದ್ರೆ, ಇವಾಗ ಸದ್ಯಕ್ಕೆ ಸನ್ಸಿಲ್ಕ್ ಯೂಸ್ ಮಾಡಕ್ಕಂತೀನಿ. ಅದು ಇದು ಶಾಂಪು ಎಲ್ಲ ಯೂಸ್ ಮಾಡಿ ಬಿಟ್ಬಿಟ್ಟೆ, ಯಾವ ಶಾಂಪು ಹಾಕಿದ್ರು ಅಷ್ಟೇ ಹಣೆ ಬರ ಅಂತೇಳಿ. ಆಮೇಲೆ ಇಷ್ಟ ಎರಡು ಈ ಥರ ಅಂತೂ ಹೇರ್ ಕೇರ್ ಮಾಡ್ಕೊತೀನಿ. ಇನ್ನು ತಲೆ ಸ್ನಾನ ಮಾಡುವಾಗ ಶಾಂಪೂನ ನಾವು ಡೈರೆಕ್ಟ್ ಹಾಗೆ ಅಪ್ಲೈ ಮಾಡ್ಕೋಬಾರ್ದು ನಮ್ಮ ತಲೆಗೆ, ನಮ್ಮ ಹೇರ್ಸ್ಗೆ. ಜಾಸ್ತಿ ಎಲ್ಲ ಕೆಮಿಕಲ್ಸ್ ಇರ್ತ ಇರ್ತೈತಿ ಶಾಂಪು ಒಳಗೆ. ಸೊ ಅದನ್ನು ಸ್ವಲ್ಪ ನೀರೊಳಗೆ ಹಾಕಿ ಒಂದೆರಡು ನಿಮಿಷ ಬಿಟ್ಬಿಡಬೇಕು. ನೀರೊಳಗಂದ್ರೆ ಹಿಂಗೆ ನಾವು ಹೆಂಗೆ ಬಟ್ಟೆ ಎಲ್ಲ ನೆನೆಸೋವಾಗ ಸೋಪಿನ ಪುಡಿ ಹಾಕ್ಬಿಟ್ಟು ಹಿಂಗೆ ಗಲಬಲ ಮಾಡಿ ಹಿಂಗೆ ಇದು ಮಾಡ್ತೀವೋ, ಸೊ ಆ ಥರ ನೊರೆ ಬರೋವರೆಗೂ ಫುಲ್ಲು ಮಿಕ್ಸ್ ಮಾಡಿ ಇಡಬೇಕು. ಆನಂತರ ನಾವು ಒಂದು ನಿಮಿಷ ಬಿಟ್ಟು ನಾವು ತಲೆಗೆ ಅಪ್ಲೈ ಮಾಡ್ಕೋಬೇಕು ಶಾಂಪೂನ. ಸೊ ಇದೊಂದು ಫಾಲೋ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಜಾಸ್ತಿ ಹಾಟ್ ವಾಟರ್ ತಲೆ ಮೇಲೆ ಹಾಕೊಳಂಗಿಲ್ಲ ನಾನು. ಸ್ವಲ್ಪ ಮೀಡಿಯಮ್, ಜಾಸ್ತಿ ಈ ಥರ ತಣ್ಣಗಿರೋದಲ್ಲ, ಜಾಸ್ತಿ ಬಿಸಿ ಇರೋದೂ ಅಲ್ಲ, ಸ್ವಲ್ಪ ಮೀಡಿಯಮ್ ಇರೋ ನೀರನ್ನ ನಾನು ತಲೆ ಸ್ನಾನಕ್ಕೆ ಯೂಸ್ ಮಾಡ್ಕೊತೀನಿ. ಮತ್ತು ಹೀಟ್ರಲ್ಲಿ ಬಿಸಿ ಮಾಡಿರೋ ನೀರನ್ನು ಯೂಸ್ ಮಾಡೋಂಗಿಲ್ಲ, ಗ್ಯಾಸ್ ಸ್ಟವ್ನಾಗ ಯೂಸ್ ಮಾಡ್ತೀನಿ. ನಾನಿನ್ನು ಇಷ್ಟು ಕೇರ್ ಮಾಡ್ತೀನಿ ನೋಡ್ರಿ, ತಂಗಿ ಇಷ್ಟನ್ನು ಮಾಡಂಗಿಲ್ಲ, ಆದ್ರೆ ಆಕಿನ ಹೇರ್ಸ್ ಅಷ್ಟು ಚಲೋ ಅದಾವು. ಯಾಕಂದ್ರೆ ಗಾಡ್ ಗಿಫ್ಟ್ ಅದಕ್ಕಿಗೆ. ಹಂಗಾಗಿ ನಂದು ಹೇರ್ಸ್ ಮೊದಲು ಚೆನ್ನಾಗಿದ್ವು. ಸೊ ಇವಾಗ ನೋಡ್ರಿ ಇಷ್ಟ ಅದಾವು ನೋಡ್ರಿ. ಮೊದಲು ನಂದು ಇದು ಒಂದು ಜಡೆ ಇದೆಯಲ್ಲ, ಎರಡು ಜಡೆ ಹಾಕಿದ್ರೆ ಈ ಕಡೆ ಈ ಕಡೆ ಎರಡು ಜಡೆ ಈ ಬರೋದು. ಇವಾಗ ಇಷ್ಟ ಇಷ್ಟ ಆಗಿದೆ ನೋಡ್ರಿ. ಇವಾಗ ಇನ್ನೂ ಪರವಾಗಿಲ್ಲ, ಇವಾಗ ಸ್ವಲ್ಪ ಹೇರ್ ಫಾಲ್ ಅದು ಅಷ್ಟು ಆಗಂಗಿಲ್ಲ. ಈಗ ಇವಾಗೊಂದು ಒಂದು ಐದು ತಿಂಗಳಿಂದ ಅಷ್ಟು ಹೇರ್ ಫಾಲ್ಸ್ ಕಡಿಮೆ ಆಗಿದಾವು. ಅದ ಹೇಳಿದ್ನಲ್ಲ, ವರ್ಷದಲ್ಲಿ ಆರು ತಿಂಗಳು ಹೇರ್ ಫಾಲ್ಸ್ ಆಗ್ತಾವು, ಇನ್ನ ಆರು ತಿಂಗಳು ಹೇರ್ ಫಾಲ್ ಆಗಂಗಿಲ್ಲ. ಹಂಗಾಗಿ ಈಗ ಹೇರ್ ಫಾಲ್ ಅದು ಆಗಕತ್ತಿಲ್ಲ. ಹಂಗ ಸೊ ಇಷ್ಟ ಅದಾವು. ಮತ್ತು ನಾವು ಜಾಸ್ತಿ ಪ್ರೋಟೀನ್ ಇರುವಂಥ ಫುಡ್ನ ತಿನ್ನಬೇಕು, ಹೆಚ್ಚು ನೀರು ಕುಡಿಬೇಕು. ಎಷ್ಟು ಹೆಚ್ಚು ನೀರು ಕುಡಿತೀವೋ ಸೊ ಅಷ್ಟು ನಾವು ಎಲ್ಲ ರೀತಿಯಿಂದನೂ ನಮ್ಮ ಬಾಡಿ ಹೆಲ್ದಿಯಾಗಿರ್ತೈತಿ. ಆ್ಯಂಡ್ ಈ ಥರ ಕ್ಯಾರೆಟು, ಕರಿಬೇವು ಸೊಪ್ಪು ಈ ಥರ ಎಲ್ಲ ತಿನ್ನಬೇಕು. ಕಣ್ಣಿಗೂ ಒಳ್ಳೇದು, ನಮ್ಮ ಹೇರ್ಸ್ಗೂ ಒಳ್ಳೇದು. ಹಸಿ ತರಕಾರಿ ಹಿಂಗೆಲ್ಲ ತಿಂದರೆ ನಮ್ಮ ಹೇರ್ಸು ಚೆನ್ನಾಗಿರ್ತಾವು. ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್, ನನಗೆ ಗೊತ್ತಿರುವಂತಹ ಇನ್ಫಾರ್ಮೇಶನ್ ಇದು. ಆ್ಯಂಡ್ ಇನ್ನೊಂದು ಏನಂದ್ರೆ, ಭಾಳಷ್ಟು ಜನ ತಪ್ಪು ಮಾಡೋ ಅಂಥದ್ದು, ತಲೆ ಸ್ನಾನ ಮಾಡ್ಕೊಂಡಾಗ ಏನಂದ್ರೆ ಚೆನ್ನಾಗಿ ಹಿಂಗೆ ತಲೆನ ಉಜ್ತಾರ. ಸೊ ಅವಾಗ ಹೇರ್ ಡ್ಯಾಮೇಜ್ ಆಗ್ತಾವು. ಮತ್ತು ಟವಲ್ ತಗೊಂಡು ಹಿಂಗೆ ಫೈಡ್ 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 ಅಂತ ಹೇರ್ಸ್ಗೆ ಹೊಡ್ಕೊಂತಾರ. ಸೊ ಹಂಗೂ ಮಾಡಬಾರ್ದು, ಸ್ಮೂತ್ ಆಗಿ ಹಿಂಗೆ ಒರೆಸ್ಕೋಬೇಕು. ತಲೆ ಸ್ನಾನ ಮಾಡ್ಕೊಂಡಾಗ ಇಮಿಡಿಯೇಟ್ ಆಗಿ ಅವಾಗಿಂದ ಅವಾಗ ನಾವು ಬಾಚಣಿಕೆ ತಗೊಂಡು ಬಾಚ್ಕೋಬಾರ್ದು. ಹಂಗೆ ಸ್ವಲ್ಪ ಕೈಯಿಂದನೇ ಹಿಂಗೆ ಬೆರಳಲ್ಲಿ ಹಾಕೊಂಡು ಒಂದು ಕ್ಲಿಪ್ ತಗೊಂಡು ಹಾಕೋರಿ. ಬಾಚಣಿಕೆ ತಗೊಂಡು ಹಿಂಗೆ ಬಾಚಕ್ಕಂತೂ ಹೋಗ್ಲೇಬೇಡ್ರಿ.
ನಮ್ಮ ಸ್ಕ್ಯಾಲ್ಪು, ಯಾಕಂದ್ರೆ ಚೆನ್ನಾಗಿ ನೆನೆದಿರ್ತೈತೆ ಅವಾಗ. ಸೊ ಅವಾಗ ನಾವು ಬಾಚಣಿಗೆ ತಗೊಂಡು ಬಾಚಿದ್ರ ಕೂದೆಲ್ಲ ಕಿತ್ಕೊಂಡ್ ಬರ್ತಾವು. ಸೊ ಆಲ್ಮೋಸ್ಟ್ ಈ ತರ ಎಲ್ಲ ತಪ್ಪುಗಳನ್ನ ಮಾಡ್ತಿರ್ತಾರ. ನಾನು ಮೊದಲು ಮಾಡ್ತಿದ್ದೆ, ಸೊ ಇವಾಗ ಮಾಡಂಗಿಲ್ಲ. ಸೊ ಇದನ್ನೆಲ್ಲ ನಾನು ಫಾಲೋ ಮಾಡ್ತೀನಿ ನೋಡ್ರಿ. ಬೇಕಿದ್ರ ನೀವು ಫಾಲೋ ಮಾಡ್ಬೋದು. ತಂಗಿ ಇದನ್ನೆಲ್ಲ ಫಾಲೋ ಮಾಡಂಗಿಲ್ಲ ಆಕಿ. ಸೊ ಈಗಲೇ ಹೇಳಕಂತೀನಿ, ನಾನು ಇದೆಲ್ಲ ಫಾಲೋ ಮಾಡ್ತೀನಿ. ಸೊ ನೀವು ಬೇಕಿದ್ರೆ ಮಾಡ್ರಿ. ಸೊ ಈ ವ್ಲಾಗ್ ಒಳಗೆ ಸ್ವಲ್ಪ ಹೇರ್ಸ್ ಬಗ್ಗೆ ನನಗೆ ಗೊತ್ತಿರುವಂತಹ ಇನ್ಫಾರ್ಮೇಶನ್ ಕೊಟ್ಟಿನಿ, ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ನೀವು ಶೇರ್ ಮಾಡ್ಕೋಬೋದು ಇಷ್ಟ ಇದ್ರೆ. ಸೊ ಬರ್ರಿ, ಅನ್ವಿತನು ಆಟ ಆಡಕ್ಕೆ ಕರಿಯಾಕಂತಾಳ, ಬಾ ಮಮ್ಮಿ ಬಾ ಮಮ್ಮಿ ಸ್ವಲ್ಪ ಹೊತ್ತು ಶಟ್ಲ್ ಕಾಕ್ ಆಡೋಣ ಅಂತೇಳಿ. ಸೊ ಬರ್ರಿ ಹೋಗಿ ಆಟ ಆಡ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸು, ಒಂದು ಸ್ವಲ್ಪ ಹೊತ್ತು ಹೊರಗಡೆ ಶಟ್ಲ್ ಕಾಕ್ ಆಡಿಕೊಂಡು ಈಗ ನೈಟ್ ಆಗೈತಿ. ಅನ್ವಿತನ್ನ ಈಗ ಹೇರ್ ಕಟ್ ಮಾಡೋಕೆ ಅಂಥೇಳಿ ಪಾರ್ಲರಿಗೆ ಕರ್ಕೊಂಡು ಬಂದೆ ನೋಡ್ರಿ ಫ್ರೆಂಡ್ಸ್. ಸುಮಾರು ಒಂದು ತಿಂಗಳಿಂದ ಮಮ್ಮಿ ಹೇರ್ ಕಟ್ ಮಾಡಿಸು, ಹೇ ಮಮ್ಮಿ ಹೇರ್ ಕಟ್ ಮಾಡಿಸು, ಮತ್ತು ಲಾಂಗ್ ಬಂದವು ಹೇರ್ಸು ಅಂತಂದು ಹೇಳಕ್ಕಂತಿದ್ಲು. ಸೊ ಡೈಲಿ ಫುಲ್ ಡೇ ಇರ್ತಿತ್ತಲ್ಲ ಕೋಚಿಂಗು, ಸೊ ಹಾಗಾಗಿ ಕರ್ಕೊಂಡು ಬರೋಕೆ ಟೈಮನ ಆಗ್ತಿರಲಿಲ್ಲ. ಒಂದು ಏಯ್ಟ್ ಓ ಕ್ಲಾಕ್ ಹಿಂಗೆ ಆಗೋದು ಕೋಚಿಂಗ್ ಕ್ಲಾಸೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟ್ರೊಳಗೆ. ಸೊ ಕೋಚಿಂಗ್ ಕ್ಲಾಸೆಲ್ಲ ನಿನ್ನೆ ಮುಗೀತಲ್ಲ, ಸೊ ಇವತ್ತು ಈಗ ಕರ್ಕೊಂಡು ಬಂದೀನಿ. ಆದರೂ ಒಂದು ಸ್ವಲ್ಪ ಲೇಟನ ಆಯಿತು ಕರ್ಕೊಂಡು ಬರೋತ್ಲೇನ. ಸೊ ಈಗ ನೋಡ್ರಿ ಬೇರೆ ಕಡೆ ಕರ್ಕೊಂಡು ಬಂದೀನಿ. ಲಾಸ್ಟ್ ಟೈಮು ಒಂದು ಕಡೆ ಕರ್ಕೊಂಡೋಗಿದ್ದೆ ಹೇರ್ ಕಟ್ ಮಾಡ್ಸೋಕೆ ಅಂಥೇಳಿ. ಸೊ ಅವ್ರು ಒಂಚೂರು ಚಲೋ ಮಾಡಿರಲಿಲ್ಲ. ಸೊ ಓಕೆ, ಫಸ್ಟ್ ನಾನು ಇವ್ರ ಕಡೆನೇ ಬರ್ತಿದ್ದೆ ಇನ್ನು ಬೇರೆ ಏರಿಯಾದಾಗಿದ್ದಾಗ. ಸೊ ಅಲ್ಲಿ ಮನೆ ಖಾಲಿ ಮಾಡ್ಕೊಂಡು ಬಂದು ಈ ಮನೆಗೆ ಬಂದಾದ್ಮ್ಯಾಗ ಮತ್ತೆ ಇವ್ರ ಕಡೆ ಹೋಗೇ ಇರಲಿಲ್ಲ ನಾನು ಪಾರ್ಲರ್ಗೆ. ಸೊ ಅವರೂ ಪಾರ್ಲರ್ ಖಾಲಿ ಮಾಡ್ಕೊಂಡು ಮತ್ತು ಅವ್ರ ಮನ್ಯಾಗನ ಪಾರ್ಲರ್ ಹಾಕ್ಕೊಂಡಿದ್ರು. ಸೊ ಹುಡುಕೊಂಡು ಹೋಗಿ ಅಲ್ಲೇ ಹೇರ್ ಕಟ್ ಮಾಡಿಸ್ಕೊಂಡು ಬಂದೆ ನೋಡ್ರಿ. ಪರವಾಗಿಲ್ಲ, ಚಲೋ ಮಾಡಿದಾರ. ಸೊ ಅವ್ರಿಗೆ ಕಂಪೇರ್ ಮಾಡಿದ್ರೆ ಇವರು ಚಲೋ ಮಾಡಿದ್ರ ಅಂತ ಹೇಳ್ಬೋದು. ಮತ್ತು ಲಾಸ್ಟ್ ಟೈಮ್ ಹೇರ್ ಕಟ್ ಮಾಡಿಸ್ಕೊಂಡು ಬಂದಾಗ ನೀವು ಎಷ್ಟೊಂದು ವ್ಯೂವರ್ಸು ಕಮೆಂಟ್ ಹಾಕಿದ್ರಿ, ಒಂದು ಸ್ವಲ್ಪನೂ ಹೇರ್ ಕಟ್ ಚೆನ್ನಾಗಿ ಮಾಡಿಲ್ಲ ಸಿಸ್ಟರು, ನೆಕ್ಸ್ಟ್ ಟೈಮು ಬೇರೆ ಕಡೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಬೇರೆ ಕಡೆ ಕರ್ಕೊಂಡು ಹೋಗಿ ಹೇರ್ ಕಟ್ ಮಾಡಿಸಿದ್ರಾಯ್ತು ಅಂಥೇಳಿ ಇಲ್ಲಿ ಕರ್ಕೊಂಡು ಬಂದು ನೋಡ್ರಿ.
ಪಪ್ಪ ಇಲ್ಲ ನೋಡು.
ಚೆನ್ನಾಗಿ ಮಾಡ್ರಲ್ಲ ಈ ಸಲ.
ಏ ಬೇಬಿ, ಏ ಬೇಬಿ, ಬೇಬಿ ಕಟಿಂಗ್.
ಹ್ಞೂ ನಡಿ, ತಲೆ ಸಾಕು, ನೀರು ಇಡ್ತೀನಿ.
ಅದು ನೋಡು ಮಮ್ಮಿ, ಪೈಲ ನನ್ನ ಕೂದ್ಲ ಇಷ್ಟಿದ್ದು, ಆಮೇಲೆ ಇಷ್ಟ ಅದು, ಆಮೇಲೆ ಇಷ್ಟ ಅದು.
ಹ್ಞೂ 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 ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಹೇರ್ ಕಟ್ ಮಾಡಿಸ್ಕೊಂಡ್ ಬಂದ್ವಿ. ಸೊ ಈಗ ನೋಡ್ರಿ ಹೆಂಗ್ ಕಾಣಕತ್ತಾಳ ಅಂತೇಳಿ.
ಚೇಂಜಸ್ ಅನ್ನ.
ಹ್ಮ್ ಭಾಳ ಚೇಂಜ್ ಕಾಣಕತ್ತಾಳ. ಲಾಸ್ಟ್ ಟೈಮ್ ಹೇರ್ ಕಟ್ ಮಾಡಿಸ್ಕೊಂಡ್ ಬಂದಾಗ ಅಷ್ಟು ಚಲೋ ಮಾಡಿದ್ದಿಲ್ಲ. ಸೊ ಇವಾಗ ಬೇರೆ ಕಡೆ ಹೋಗಿದ್ವಿ, ಇವಾಗ ನೋಡ್ರಿ ಮಸ್ತ್ ಹೇರ್ ಕಟ್ ಮಾಡ್ಯಾರ. ಸೊ ನೋಡ್ತಿರ್ಬೋದು. ಇವಾಗ ಅನ್ವಿತಾ ಲುಕ್ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನನಗೆ ಕೂದ್ಲ ಹತ್ಕೊಂಡ್ ಗತೆ ಕಾಣಕತ್ತಾವ.
ಹ್ಮ್ ಸೊ ಸ್ನಾನಕ್ಕೂ ನೀರಿಟ್ಟು ಬಂದೇನಿ. ಸೊ ನೀರ್ ಕಾಲಿಂದ ಇವಾಗ ತಲೆ ಸ್ನಾನ ಮಾಡಿಸ್ಬಿಡ್ತೀನಿ.
ಏನಾಗಿ ನಾನ ಸ್ನಾನ ಮಾಡ್ತೇನೆ, ತಲಿ ಸ್ನಾನ.
ನನ್ನ ಕೂದಲ ಇಟ್ಟಿದ್ದು ಇಟ್ಟದು ಇಟ್ಟಿದ್ದು ಇಟ್ಟದು.
ಎಷ್ಟು ಸಲ ಹೇಳ್ತಿ ಬಿಡು ಯವ್ವ. ಹೆಂಗಾಗೈತಿ ಹೇರ್ ಕಟ್?
ಚಲೋ ಇದೆ.
Well done.
So okay friends, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
Bye bye.